ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮೈಸೂರು ಮತ್ತು ಮಡಿಕೇರಿ ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ಅವರು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಅವರಿಗೆ ಪೈಪೋಟಿ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಯಾವ ವಿಷಯದಲ್ಲಿ ಅವರು ಪೈಪೋಟಿ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದನ್ನ ಇವತ್ತು ಹೇಳ್ತೀನಿ. ಜೊತೆಗೆ ಮೈಸೂರು ರಾಜಮನೆತನದ ಭೂ ವಿವಾದಗಳು, ರಾಜಮನೆತನ ವರ್ಸಸ್ ರಾಜ್ಯ ಸರ್ಕಾರ, ಯದುವೀರ್ ಒಡೆಯರ್ ಅವರ ನಿಲುವುಗಳು ಏನು ಅನ್ನುವಂಥದ್ರ ಬಗ್ಗೆ ಹೇಳ್ತೀನಿ. ಕಡೆವರೆಗೂ ವಿಡಿಯೋ ನೋಡಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಶುರು ಮಾಡೋಕ್ಕೆ ಮೊದಲು ನಿಮಗೊಂದು ವಿಷಯ ಹೇಳ್ತೀನಿ. ಏನಪ್ಪ ಅಂತಂದರೆ, ನಾನೀಗ ಇಂಟ್ರಡಕ್ಷನ್ ಕೊಟ್ಟಲ್ಲ, ಅದಕ್ಕೆ ಉಲ್ಟಾ ಶುರು ಮಾಡ್ತೀನಿ. ಏನು ಅಂತಂದರೆ, ಯಾವ್ಯಾವ ವಿಷಯಗಳನ್ನ ನಾನು ಹೇಳ್ತಾ ಹೋಗ್ತೀನಿ ಅಂತ ನಿಮಗೆ ಇಂಟ್ರಡಕ್ಷನ್ ಹೇಳಿದ್ನೋ ಅದಕ್ಕೆ ಉಲ್ಟಾ ಈಗ ವಿಷಯಗಳನ್ನ ಪ್ರೆಸೆಂಟ್ ಮಾಡ್ತೀನಿ. ಅದರ ಪೈಕಿ ರಾಜಮನೆತನ ವರ್ಸಸ್ ರಾಜ್ಯ ಸರ್ಕಾರ ಅನ್ನುವ ವಿಷಯದ ಬಗ್ಗೆ ಮೊದಲಿಗೆ ನಿಮಗೆ ತಿಳಿಸ್ತೀನಿ. ಅವುಗಳ ಪೈಕಿ ನಂಬರ್ 1, ಮೈಸೂರಿನ ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡ್ತೀವಿ ಅಂತೇಳಿ ಸರ್ಕಾರ ಹೊರಟಿತ್ತು. ಆಗ ಮೈಸೂರಿನ ಸಂಸದರಾದಂತಹ ಯದುವೀರ್ ಒಡೆಯರ್ ಅವರು ವಿರೋಧವನ್ನು ವ್ಯಕ್ತಪಡಿಸಿದರು. ಯಾಕೆ ಅಂತಂದ್ರೆ, ಚಾಮುಂಡಿ ಬೆಟ್ಟ ಮೈಸೂರು ರಾಜ ಸಂಸ್ಥಾನಕ್ಕೆ ಸೇರಿದ್ದು, ನಮ್ಮ ಆಸ್ತಿ, ನಮಗೆ ಸೇರಿದ್ದು. ಆ ಕಾರಣಕ್ಕೋಸ್ಕರ ಸರ್ಕಾರ ಇಲ್ಲಿ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರವನ್ನ ರಚನೆ ಮಾಡಬಾರ್ದು ಅಂತ. ಆಕ್ಚುಲಿ ಸರ್ಕಾರ ಯಾವ ಕಾರಣಕ್ಕೋಸ್ಕರ ಅಭಿವೃದ್ಧಿ ಪ್ರಾಧಿಕಾರವನ್ನ ರಚನೆ ಮಾಡ್ತಿತ್ತು ಅಂತಂದ್ರೆ, ಆ ಹೆಸರಲ್ಲಿ ಒಂದಷ್ಟು ಡೆವಲಪ್ಮೆಂಟಲ್ ವರ್ಕ್ಗಳು ಆಗ್ತಾ ಇದ್ವು. ಒಂದು ಸರ್ಕಾರಕ್ಕೆ ಆ ಥರದ ಹುನ್ನಾರ ಇದ್ರೂ ಇರ್ಬೋದು. ಏನಂತಂದ್ರೆ, ಆ ಇಡೀ ಚಾಮುಂಡೇಶ್ವರಿ ದೇವಸ್ಥಾನದ ಮೇಲೆ ತನ್ನ ಹಿಡಿತವನ್ನ ಸಾಧಿಸುವಂತ ಉದ್ದೇಶ ಇದ್ರೂ ಇರ್ಬೋದು. ಆದ್ರೆ ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದ್ವು, ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ತಾ ಇತ್ತು, ಈ ತರದ ಒಂದಷ್ಟು ಉದ್ದೇಶಗಳು ಅದರಲ್ಲಿ ಇದ್ದು. ಆದ್ರೆ ಸಂಸದ ಯದುವೀರ್ ಒಡೆಯರ್ ಈ ಪ್ರಾಧಿಕಾರ ರಚನೆಗೆ. ನಂಬರ್ 2, ಬೆಂಗಳೂರಿನ ಅರಮನೆ ಮೈದಾನದ ವಿಷಯ. ಈಗ ನಿಮ್ಗೆಲ್ಲ ಗೊತ್ತು ಬೆಂಗಳೂರಿನ ಟ್ರಾಫಿಕ್ ವ್ಯವಸ್ಥೆ ಹೇಗಿದೆ, ಟ್ರಾಫಿಕ್ ಜಾಮ್ ಯಾವ ರೀತಿ ಆಗುತ್ತೆ, ಅದು ಎಷ್ಟು ಸಮಸ್ಯೆಯನ್ನ ಉಂಟು ಮಾಡುತ್ತೆ ಅಂತ. ಸೊ ಈ ಟ್ರಾಫಿಕ್ ಜಾಮ್ಗಳನ್ನ ಕಡಿಮೆ ಮಾಡಬೇಕು ಅಂದ್ರೆ ಹಲವಾರು ಉಪಕ್ರಮಗಳನ್ನ ತೆಗೆದುಕೊಳ್ಬೇಕು. ಆ ಪೈಕಿ ರಸ್ತೆ ಅಗಲೀಕರಣ ಕೂಡ ಒಂದು. ಇದೇ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಬೆಂಗಳೂರು ಅರಮನೆ ಮೈದಾನಕ್ಕೆ ಹೊಂದ್ಕೊಂಡಿರುವಂತಹ ಬಳ್ಳಾರಿ ರಸ್ತೆ ಮತ್ತು ಜಯಮಹಲ್ ರಸ್ತೆ ಇವುಗಳನ್ನ ಅಗಲೀಕರಣ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತು. ಅದಕ್ಕೆ ಮೈಸೂರು ರಾಜ ಸಂಸ್ಥಾನದವರು ಅಂದ್ರೆ ಈಗ ಸಂಸದ ಯದುವೀರ್ ಒಡೆಯರ್ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಏನಪ್ಪಾ ಅಂತಂದ್ರೆ, ನಮಗೆ ಅಲ್ಲಿನ TDR ಕೊಡಿ ಅಂತ. ಯದುವೀರ್ ಒಡೆಯರ್ ರಾಜ್ಯ ಸರ್ಕಾರದಿಂದ ಕೇಳಿದಂತ TDR ಎಷ್ಟು ಗೊತ್ತಾ? 3,400 ಕೋಟಿ ರು ಮೊತ್ತದ TDR.
ಇಲ್ಲಿ ಒಂದು ಸಣ್ಣ ಹಿನ್ನೆಲೆ ಹೇಳ್ತೀನಿ. 1996ರಲ್ಲಿ ಆಗ್ಲೇ ಇದು ವಿವಾದ ಇತ್ತು. ವಿವಾದ ಇದ್ದಾಗ ರಾಜ್ಯ ಸರ್ಕಾರ ಅರಮನೆ ಮೈದಾನವನ್ನ ತಾನು ಸ್ವಾಧೀನಪಡಿಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತು. ರಾಜವಂಶಸ್ಥರು ನಮ್ದು ಇದು ಅರಮನೆ ಮೈದಾನ, ನಾವು ಬಿಟ್ಕೊಡಲ್ಲ ಅಂತೇಳಿ ತಗದ ತೆಗೆದ್ರು. ಆಗ ಸರ್ಕಾರ 11 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿತ್ತು ರಾಜವಂಶಸ್ಥರಿಗೆ. ಅಂದ್ರೆ ಈ ಅರಮನೆ ಮೈದಾನ ಸುತ್ತ ರಸ್ತೆ ಅಗಲೀಕರಣ ಮಾಡ್ಕೊಳ್ಳಿಕ್ಕೆ, ಜಮೀನನ್ನ ವಶಪಡಿಸ್ಕೊಳ್ಳಿಕ್ಕೋಸ್ಕರ. ಆದ್ರೆ ಈಗ ಇವ್ರಿಗೆ ಕೇಳ್ತಿರೋದೇನು ಗೊತ್ತಾ, ಅವಾಗ ಅದು ಆಗಿರ್ಲಿಲ್ಲ, ರಸ್ತೆ ಅಗಲೀಕರಣ ಆಗಿರ್ಲಿಲ್ಲ, ಸರ್ಕಾರಕ್ಕೆ ಜಮೀನು ಹಸ್ತಾಂತರ ಆಗಿರ್ಲಿಲ್ಲ, ಇವ್ಯಾವುದೂ ಆಗಿರ್ಲಿಲ್ಲ. ಈಗ ಸರ್ಕಾರ ಈಗ ಅನಿವಾರ್ಯ ಆಗಿದೆ ರಸ್ತೆ ಅಗಲೀಕರಣ ಮಾಡೋದು. ಸರ್ಕಾರ ಆ ರಸ್ತೆ ಅಗಲೀಕರಣ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ. ಅದರಿಂದಾಗಿ ಈಗ ಅರಮನೆ ಮೈದಾನವನ್ನ ವಶಪಡಿಸ್ಕೊಳ್ಬೇಕಲ್ಲ ಅಥವಾ ಹಸ್ತಾಂತರ ಮಾಡ್ಕೊಳ್ಬೇಕಲ್ಲ, ಅದಕ್ಕೆ ಮುಂದಾಗ್ತಿದೆ. ಅದಕ್ಕೆ ಯದುವೀರ್ ಒಡೆಯರ್ ತಡೆಯನ್ನು ಒಡ್ತಿದ್ದಾರೆ. ಈಗೇನ್ ಕೇಳ್ತಿದ್ದಾರೆ ಅಂತಂದ್ರೆ, 2024ರ ಈ ಮಾರ್ಕೆಟ್ ವ್ಯಾಲ್ಯೂ ಇದೆಯಲ್ಲ, ಅದರ ಆಧಾರದಲ್ಲಿ ನೀವು ದುಡ್ಡು ಕೊಡಿ ಅಂತ ಕೇಳ್ತಿದ್ದಾರೆ. ಅಂದ್ರೆ 1996ರಲ್ಲಿ 11 ಕೋಟಿ ಕೊಟ್ಟಿದ್ರಿ, ಅದು ಬೇಡ ನಮ್ಗೀಗ, ಈಗ 2024ರ ಮಾರ್ಕೆಟ್ ವ್ಯಾಲ್ಯೂನಲ್ಲಿ ನೀವು ದುಡ್ಡು ಕೊಡಿ ಅಂತ ಕೇಳ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಅವರು ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ರು. ಅಲ್ಲಿ 3,400 ಕೋಟಿ ರೂಪಾಯಿ ಮೊತ್ತದ TDR ಕೊಡಿ ಅಂತೇಳಿ ಹೇಳಿದೆ. ಸೊ ಅಂದ್ರೆ ಅಲ್ಲಿಗೆ ಬೆಂಗಳೂರಿನ ಅಭಿವೃದ್ಧಿಗೆ, ಬೆಂಗಳೂರಿನ ಸುಗಮ ಸಂಚಾರ ವ್ಯವಸ್ಥೆಗೂ ಕೂಡ ಸಂಸದ ಯದುವೀರ್ ಒಡೆಯರ್ ತೊಂದರೆಯನ್ನು ಉಂಟು ಮಾಡಿದ್ರು, ವಿರೋಧವನ್ನ ವ್ಯಕ್ತಪಡಿಸಿದ್ರು. ನಂಬರ್ 3, ಚಾಮರಾಜನಗರ ಜಿಲ್ಲೆಯ, ಆಗ ಅದು ಮೈಸೂರು ಮತ್ತು ಚಾಮರಾಜನಗರ ಎರಡೂ ಕೂಡ ಒಂದೇ ಜಿಲ್ಲೆ ಆಗಿದ್ವು. ಹಾಗಾಗಿ ಅಲ್ಲೂ ಕೂಡ ಮೈಸೂರು ಸಂಸ್ಥಾನದ ಕೆಲವು ಆಸ್ತಿಗಳು ಇದ್ದುವು. ಅಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಆಗ ಇತ್ತು ಅಂತ ಹೇಳಲಾಗುವಂಥ ಆಸ್ತಿಗಳ ಪೈಕಿ ಕೆಲವ್ರನ್ನ ರೈತರು ಉಳುಮೆ ಮಾಡ್ತಾ ಇದ್ರು, ಸಾಗುವಳಿ ಮಾಡ್ತಾ ಇದ್ರು. ಹೆಚ್ಚು ಕಡಿಮೆ 1951ರಿಂದ ಅವರು ಸಾಗುವಳಿಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಸಾಗುವಳಿ ಮಾಡ್ತಾ ಮಾಡ್ತಾನೆ ಸರ್ಕಾರಕ್ಕೆ ನೀವು ನಮಗೆ ಸಾಗುವಳಿ ಪತ್ರವನ್ನು ಕೊಡಿ, ಹಕ್ಕು ಪತ್ರವನ್ನು ಕೊಡಿ ಅಂತೇಳಿ ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಇತ್ತೀಚೆಗೆ ಅದು ಕೋರ್ಟ್ ಮೆಟ್ಲೇರ್ತು, ಕೋರ್ಟಲ್ಲಿ ಪರ ವಿರೋಧ ಈ ಥರದ್ದೆಲ್ಲ ಚರ್ಚೆಯಾಗಿ ರೈತರು ನಮಗೆ ಜಮೀನು ಕೊಡಿ ಅಂತೇಳಿ ಸರ್ಕಾರವನ್ನ ಒತ್ತಾಯಿಸ ಮಾಡಲಿಕ್ಕೆ ತೀವ್ರವನ್ನ ಮಾಡಿದ್ರು. ಸರ್ಕಾರ ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ತಿತ್ತು. ಅಷ್ಟೊತ್ತಿಗಾಗಲೇ ಮೈಸೂರಿನ ರಾಜ ಸಂಸ್ಥಾನದವರು ಅಂದ್ರೆ ಪ್ರಮೋದಾದೇವಿ ಒಡೆಯರ್ ಅವರು ಮತ್ತು ಸಂಸದ ಯದುವೀರ್ ಒಡೆಯರ್ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅದು ಎಷ್ಟು, 1 ಎಕರೆ 2 ಎಕರೆ ಅಲ್ಲ, 5,135 ಎಕರೆ ಅಷ್ಟು ಜಮೀನನ್ನ ಇಲ್ಲ, ಅದು ಮೈಸೂರು ಸಂಸ್ಥಾನದ್ದು, ರಾಜಮನೆತನದ್ದು, ನಾವು ಕೊಡಲ್ಲ ಅಂತ ಹೇಳಿದ್ರು. ಅದರಿಂದಾಗಿ ಕಡೆಗೆ ಆ ರೈತರು ಏನಂತಂದ್ರು ಅಂತ ಏನೆಲ್ಲ ಹೇಳಿದ್ರು ಅಂತಂದ್ರೆ, ನಾವು ಮೈಸೂರು ಅರಮನೆಗೆ ಬಂದು ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗತ್ತೆ, ನಾವು ಭೂಹೀನರು, ಭೂರಹಿತರು, ನಿಮ್ಮ ಇಲ್ಲಿ ಇಷ್ಟು ವರ್ಷ ನಾವು ಈ ಭೂಮಿನಲ್ಲಿ ವ್ಯವಸಾಯ ಮಾಡಿದೀವಿ, ಸಾಗುವಳಿ ಮಾಡಿದೀವಿ, ಇದನ್ನೇ ನಂಬ್ಕೊಂಡು ಬದುಕಿದೀವಿ, ಇದರಲ್ಲೇ ಅನ್ನ ಊಟ ಮಾಡಿದೀವಿ, ಈಗ ಇದನ್ನ ಕಿತ್ಕೊಂಡ್ರೆ ನಮ್ಗೆ ನಮ್ಮ ಬದುಕನ್ನ ಕಿತ್ಕೊಂಡಂಗಾಗುತ್ತೆ, ಹಾಗಾಗಿ ನಾವು ಬಂದು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಇವರು ಯದುವೀರ್ ಒಡೆಯರು ಮತ್ತೆ ಪ್ರಮೋದಾದೇವಿ ಅವರೆಲ್ಲ ಇಲ್ಲ ಅಷ್ಟೊಂದು ಅಂದ್ರೆ ರೈತರು ಆ ಮಟ್ಟಕ್ಕೆ ಹೋಗ್ಲಿಕ್ಕೆ ನಾವು ಬಿಡಲ್ಲ ಅನ್ನುವಂಥ ಒಂದು ಸಮಜಾಯಿಷಿಯನ್ನ ನೀಡಿದ್ದಾರೆ. ಬಟ್ ಈಗಲೂ ಕೂಡ ಅವರ ವಿರೋಧ ಇದ್ದೇ ಇದೆ. ನಾನು ಈ ಮೂರು ಪ್ರಕರಣವನ್ನ ನಿಮ್ಮ ಮುಂದೆ ಯಾಕಿಟ್ಟೆ ಅಂತಂದ್ರೆ ವೀಕ್ಷಕರೇ, ನೋಡಿ, ಸಂಸದ ಯದುವೀರ್ ಒಡೆಯರ್ ಇದು ನಮ್ಮ ಭೂಮಿ, ನಮ್ಮ ಹಕ್ಕು ಅಂತೇಳಿ ಹೇಳ್ತಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ, ಸರ್ಕಾರದ ವಿರುದ್ಧ ಸವಾಲೆಸ್ತಿದ್ದಾರೆ. ರೈತರಿಗೆ ಅಥವಾ ಬೆಂಗಳೂರಿನ ನಾಗರಿಕರಿಗೆ ನಾವು ಭೂಮಿ ಕೊಡಲ್ಲ ಅಂತೇಳಿ ಕಡಾಖಂಡಿತವಾಗಿ ಹೇಳ್ತಿದ್ದಾರೆ. ಒಂದು ವಿಷಯವನ್ನ ನೀವು ಗಮನ ಹರಿಸ್ಬೇಕು. ರಾಜಾಳ್ವಿಕೆ ಹೋಗಿ ಪ್ರಜಾಪ್ರಭುತ್ವ ಬಂದ ಮೇಲೆ, ಪ್ರಜಾಪ್ರಭುತ್ವ ನೆಲೆಗೊಂಡ ಮೇಲೆ ಎಲ್ಲ ಭೂಮಿ ಯಾರ್ದು? ಸರ್ಕಾರದ್ದು. ಯಾರು ರಾಜರದ್ದು ಅಲ್ಲ, ಯಾರು ವ್ಯಕ್ತಿದು ಅಲ್ಲ, ಸರ್ಕಾರದ್ದು. ಸರ್ಕಾರದ ಭೂಮಿನಲ್ಲಿ ಬರೀ ಈಗ ಬೆಂಗಳೂರಿನ ವಿಷಯಕ್ಕೆ ಬರೋದಾದ್ರೆ ಎಷ್ಟು ಕಡೆ ಬಡವ್ರ ಮನೆಯನ್ನ ಒಡೆದು ರಸ್ತೆ ಅಗಲೀಕರಣ ಮಾಡಿಲ್ಲ, ಎಷ್ಟು ಕಡೆ ಕಮರ್ಷಿಯಲ್ ಪ್ರಾಪರ್ಟಿಗಳನ್ನ ಒಡೆದು ರಸ್ತೆ ಅಗಲೀಕರಣ ಮಾಡಿಲ್ಲ, ಅದರಿಂದ ಎಷ್ಟು ಜನಕ್ಕೆ ಅನಾನುಕೂಲ ಆಗಿಲ್ಲ, ಎಷ್ಟು ಜನ ಬದುಕನೇ ನಷ್ಟ ಆಗಿಲ್ಲ. ಇವ್ರಿಗೆ ಈಗ 3,400 ಕೋಟಿ ರೂಪಾಯಿ ಏನು ಜಸ್ಟ್ ಅಗಲ ಮಾಡ್ತಿರೋದಕ್ಕೆ ಪೂರ್ತಿ ಅರಮನೆ ಮೈದಾನ ಏನು ಕೇಳ್ತಿಲ್ಲ, ಅಷ್ಟು ಅಗಲ ಒಂದು ಸ್ವಲ್ಪ ರಸ್ತೆ ಅಗಲೀಕರಣ ಮಾಡ್ಕೊಳ್ತೀವಿ ಅಂತ. ಎರಡು ರಸ್ತೆ, ಬಳ್ಳಾರಿ ರಸ್ತೆ ಒಂದು, ಜಯಮಹಲ್ ರಸ್ತೆ ಒಂದು ಅಗಲೀಕರಣ ಮಾಡ್ಕೊಳ್ಳಿಕ್ಕೆ ಕೊಟ್ರೆ ಇವ್ರು ಎಷ್ಟು ದೊಡ್ಡವರಾಗ್ತಾರಲ್ವಾ ಬೆಂಗಳೂರಿನ ಜನರ ದೃಷ್ಟಿಯಲ್ಲಿ, ಅದಕ್ಕೆ ಒಪ್ತಿಲ್ಲ. ಅದೇ ರೀತಿ ಮೈಸೂರಲ್ಲ, ಚಾಮರಾಜನಗರ ಜಿಲ್ಲೆಯ ರೈತರಿಗೆ ಭೂಮಿ ಕೊಟ್ರೆ ಅಲ್ಲಿ ಎಷ್ಟು ಕುಟುಂಬಗಳು ಬದುಕೊಳ್ತವೆ, ಎಷ್ಟು ಜನರ ಹೊಟ್ಟೆ ತುಂಬುತ್ತೆ. ಹೋಗ್ಲಿ, ಇವ್ರು ಅಲ್ಲಿ ಹೋಗಿ ಏನು ಉಳುಮೆ ಮಾಡ್ತಿದಾರ, ಗೇಮೆ ಮಾಡ್ತಿದಾರ, ದುಡಿತಿದಾರ, ಬೆಳಿತಿದಾರ? ಏನಿಲ್ಲ ಅಲ್ಲ. ಮತ್ತು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದ ಪ್ರಮೋದಾದೇವಿ ಒಡೆಯರ್ ಅಥವಾ ಯದುವೀರ್ ಒಡೆಯರ್ ಅವರು ಬೆವರು ಸುರಿಸಿದಾರ? ಏನಿಲ್ಲ. ಮತ್ತು ಅವರು ತಲತಲಾಂತರದಿಂದ 50-60, 1950ರಿಂದ ಅಂದರೆ ಈಗ ಆಲ್ಮೋಸ್ಟ್ 2 ತಲೆಮಾರು ಆ ಭೂಮಿನಲ್ಲಿ ಬೆಳೆದಿದ್ದಾರೆ, ಉತ್ತಿದ್ದಾರೆ, ಬಿತ್ತಿದ್ದಾರೆ, ತಿಂದಿದ್ದಾರೆ. ಸೊ ಅವರಿಗೆ ಆ ಭೂಮಿ ಕೊಡಬೇಡವಾ? ಅವರೆಲ್ಲರೂ ಭೂರಹಿತರು. ಭೂರಹಿತರ ಆಗಿರುವ ಕಾರಣಕ್ಕೋಸ್ಕರನೇ ಅವರು ಸರ್ಕಾರದ ಮುಂದೆ ಅರ್ಜಿ ಹಾಕೊಂಡು ನಮ್ಗೆ ಭೂಮಿ ಕೊಡಿ ಅಂತ ಕೇಳಲಿಕ್ಕೆ ಸಾಧ್ಯ ಇರುತ್ತೆ. ಅದರ್ವೈಸ್ ಆ ಆಪ್ಷನ್ನೇ ಇರಲ್ಲ ಅವ್ರಿಗೆ, ಆಯ್ತಾ? ಸೊ ಹೀಗೆ ಯದುವೀರ್ ಒಡೆಯರ್ ಭೂಮಿ ವಿಷಯದಲ್ಲಿ ಅಥವಾ ಸರ್ಕಾರ ಜೊತೆಗೆ ವ್ಯವಹರಿಸಬೇಕಾಗಿರುವಂಥ ದೃಷ್ಟಿಯಲ್ಲಿ ಅತ್ಯಂತ ಅಪ್ರಬುದ್ಧರಾಗಿ ವರ್ತಿಸ್ತಿದ್ದಾರೆ. ಮತ್ತೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ಸರ್ಕಾರ ಅಂದರೆ ರಾಜಾಳ್ವಿಕೆ ಹೋಗಿ ಪ್ರಜಾಪ್ರಭುತ್ವ ಬಂದು ರಾಜವಂಶಸ್ಥರಿಗೆ, ರಾಜಮನೆತನದವರಿಗೆ ಬರೀ ಕೈಯಲ್ಲಿ ಏನು ಕಳಿಸಿಲ್ಲ, ಅಪಾರ ಪ್ರಮಾಣದ ದುಡ್ಡು ಕೊಟ್ಟಿದೆ ಅವರ ಜೀವನಾಂಶಕ್ಕೆ ಅಂತ. ಇವತ್ತಿಗೂ ಮೈಸೂರು ಅರಮನೆಯ ಕೆಲವು ಭಾಗವನ್ನು ಅವ್ರಿಗೆ ಬಿಟ್ಕೊಟ್ಟಿದೆ. ಬೆಂಗಳೂರು ಅರಮನೆಯಲ್ಲಿ ನಾನು ಹೇಳ್ದಲ್ಲ, ಅಗಲೀಕರಣಕ್ಕಷ್ಟೇ ಕೇಳ್ತಿರೋದು. ಅರಮನೆ ಮೈದಾನವನ್ನು ಈಗಲೂ ರಾಜವಂಶಸ್ಥರ ಕೈಯಲ್ಲೇ ಇದೆ ಅದು. ಅಲ್ಲಿ ಕೋಟಿಗಟ್ಟಲೆ ಬಾಡಿಗೆಯನ್ನು ಬರೀ ಮೈದಾನಕ್ಕೆ, ಬಿಲ್ಡಿಂಗು ಏನು ಕಟ್ಟಿಲ್ಲ, ಬೇರೆ ಬೇರೆ ಸಮಾರಂಭಗಳಿಗೆ ಬಾಡಿಗೆ ಕೊಟ್ಟು ಕೋಟಿಗಟ್ಟಲೆ ದುಡಿತಿದ್ದಾರೆ. ಇಷ್ಟೆಲ್ಲ ಇದ್ದರೂ ಮತ್ತೆ ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಅನುಕೂಲ ಆಗತ್ತೆ ಅಂದಾಗ ಸ್ವಲ್ಪ ಉದಾರಿಯಾಗಿ ನಡ್ಕೊಳ್ಬೇಕು. ಯದುವೀರ್ ಒಡೆಯರ್ ಅವರ ತಾತ ವಿಶಾಲ ಹೃದಯ, ಪ್ರಾಂಜಲ ಮನಸ್ಸಿನ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರ ಬಗ್ಗೆ, ಅವರ ಕಾರ್ಯವೈಖರಿ ಬಗ್ಗೆ, ಅವರ ಆಡಳಿತದ ಬಗ್ಗೆ ಅಧ್ಯಯನ ನಡೆಸಬೇಕು. ನಾಲ್ವಡಿ ಕೃಷ್ಣರಾಜ್ ಒಡೆಯರ್ 1920ರಲ್ಲಿ, 100 ವರ್ಷಗಳ ಹಿಂದೆ, ಆಗ ಮಿಲ್ಲರ್ ಕಮಿಷನರ್ನ ರಚನೆ ಮಾಡಿ ಸಾಮಾಜಿಕ ನ್ಯಾಯ ಸ್ಥಾಪನೆ ಆಗ್ಲಿಕ್ಕೆ ಮುನ್ನುಡಿ ಬರೆದ್ರು, ಮೀಸಲಾತಿಯನ್ನ ಕೊಟ್ಟರು. ಅಂದ್ರೆ ನೋಡಿ, ನಾವು ಈಗ ಮೀಸಲಾತಿ ಬಗ್ಗೆ, ಒಳ ಮೀಸಲಾತಿ ಬಗ್ಗೆ, ಅದರ ಜಾರಿ ಬಗ್ಗೆ, ಪರಿಣಾಮಕಾರಿಯಾಗಿ ಜಾರಿ ಆಗೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಿದ್ವಿ. ನಾಲ್ವಡಿ ಕೃಷ್ಣರಾಜ ಒಡೆಯರು ಒಂದು ಶತಕಗಳ ಹಿಂದೆನೇ ಅದ್ರ ಬಗ್ಗೆ ಯೋಚನೆ ಮಾಡಿದ್ರು, ಅದಕ್ಕೊಂದು ಕಮಿಷನ್ ಅನ್ನ ರೂಪಿಸಿದ್ರು, ಅದು ಅಧ್ಯಯನ ಮಾಡ್ತು, ವರದಿ ಕೊಡ್ತು, ಜಾರಿ ಮಾಡಿದ್ರು, ಮೀಸಲಾತಿಯನ್ನ ಕೊಟ್ಟರು. ಎಷ್ಟು ದೂರದೃಷ್ಟಿ ಇಟ್ಕೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೆಲಸ ಮಾಡಿದ್ರು. ಅದೊಂದೇ ಅಲ್ಲ, ಕೃಷ್ಣರಾಜ ಜಲಾಶಯ ಕಟ್ಟೋ ಸಂದರ್ಭದಲ್ಲಿ ಅವರ ಮನೆಯ ಚಿನ್ನವನ್ನ ಅಡವಿಟ್ಟು ದುಡ್ಡು ಕೊಟ್ಟರು ಅನ್ನುವಂಥ ಒಂದು ಮಾತಿದೆ. ಒಂದೋ ಅಷ್ಟು ಉದಾರವಾಗಿ ಮನೆಯ ಚಿನ್ನವನ್ನ ಕೊಟ್ಟರು ಅನ್ನೋದಕ್ಕಿಂತ ಹೆಚ್ಚಾಗಿ ಅಂಥದ್ದೊಂದು ದೂರದೃಷ್ಟಿ ಇಟ್ಕೊಂಡು ಒಂದು ಅಣೆಕಟ್ಟನ್ನ ಕಟ್ಟುವಂತಹ ಕೆಲಸವನ್ನ ಮಾಡಿದ್ರಲ್ಲ, ನಿಜವಾಗಿಯೂ ನಾಡು ಕಟ್ಟುವಂಥ ಕೆಲಸ ಅದೇ ಅಲ್ವಾ? ಅಂಥ ಕೆಲಸವನ್ನ ಮಾಡಿದ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅದಾದ್ಮೇಲೆ ಮೈಸೂರು ಮತ್ತು ಬೆಂಗಳೂರುಗಳಲ್ಲಿ ವಿಶ್ವವಿದ್ಯಾನಿಲಯ ಸ್ಥಾಪಿಸ್ಬೇಕು ಅಂತ ಏನ್ ಮಾಡಿದ್ರು ಗೊತ್ತಾಗ, ಸೊ ಈ ವಿಶ್ವವಿದ್ಯಾನಿಲಯಗಳನ್ನ ಹೇಗೆ ಸ್ಥಾಪಿಸ್ಬೇಕು ಅಂತ ಅಧ್ಯಯನ ಮಾಡಲಿಕ್ಕೆ ಅಂತೇಳಿ ಒಂದಷ್ಟು ತಜ್ಞರನ್ನ, ಶಿಕ್ಷಣ ತಜ್ಞರನ್ನ ವಿದೇಶಕ್ಕೆ ಕಳಿಸಿ ಅಧ್ಯಯನ ಮಾಡಿಸಿ ಅಲ್ಲಿ ಅವರ ಅಧ್ಯಯನ ವರದಿಗಳನ್ನು ತೆಗೆದುಕೊಂಡು ಇಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯವನ್ನ ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯವನ್ನ ಸ್ಥಾಪನೆ ಮಾಡಿದರು. ಅಂದ್ರೆ ಎಷ್ಟು ಕೆಲಸವನ್ನ ಮಾಡಿದ್ದಾರೆ ಅನ್ನೋದಕ್ಕೆ ನಾನು ನಿಮ್ಗೆ ಎಕ್ಸಾಂಪಲ್ ಹೇಳಿದೆ. ಮತ್ತೆ ನಾನು ಹೇಳ್ತಿರೋದು ಬರೀ ಇಷ್ಟೇ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾಡ್ತಿರೋದು ಇಷ್ಟು ಬೆಟ್ಟದಷ್ಟು. ಸೊ ಅಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೊಟ್ಟೆನಲ್ಲಿ ಹುಟ್ಟಿ ಯದುವೀರ್ ಒಡೆಯರ್ ಇಷ್ಟೊಂದು ಕುಬ್ಜರಾಗಿ ಸಂಕುಚಿತ ಮನಸ್ಥಿತಿಯಾಗಿ ಯೋಚನೆ ಮಾಡ್ತಾರೆ ಅಂತಂದ್ರೆ ನಿಜಕ್ಕೂ ಅವರು ಜನಪ್ರತಿನಿಧಿ ಆಗ್ಲಿಕ್ಕೆ, ಪ್ರಜಾಪ್ರತಿನಿಧಿ ಆಗ್ಲಿಕ್ಕೆ ಅರ್ಹರಲ್ಲ ಅಂತ ಅನ್ಸುತ್ತೆ. ಯದುವೀರ್ ಒಡೆಯರ್ ಅವರಲ್ಲಿ ಪ್ರಬುದ್ಧತೆ ಕಾಣ್ತಿಲ್ಲ ಅನ್ನೋದು ಒಂದು ಮಾತು. ಜೊತೆಗೆ ಅವರು ಬಹಳ ಬಾಲಿಶವಾಗಿ ಎಳೆಸಳಸಾಗಿ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ನಾನು ಆಸ್ತಿ ವಿಷಯಕ್ಕೆ ಸಂಬಂಧಪಟ್ಟಂತೆ, ಜನರ ವಿಷಯದಲ್ಲಿ ಅವ್ರು ಹೇಗೆ ನಡ್ಕೊಳ್ತಾರೆ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಷ್ಟೊತ್ತು ನಿಮ್ಗೆ ಹೇಳಿದೆ. ಇನ್ನೊಂದು, ನಾನು ಮೊದಲೇ ಇಂಟ್ರಡಕ್ಷನ್ ಕೊಡುವಾಗ ಹೇಳಿದ್ನಲ್ಲ, ತೇಜಸ್ವಿ ಸೂರ್ಯ ಜೊತೆ ಅವರನ್ನ ಕಂಪೇರ್ ಮಾಡಿದ್ನಲ್ಲ, ಈಗ ಅದ್ರ ಬಗ್ಗೆ ಹೇಳ್ತೀನಿ, ನೀವು ಕಡೆವರೆಗೂ ವಿಡಿಯೋ ನೋಡಿ, ಯಾಕೆ ಅವರು ಅವ್ರ ಜೊತೆ ಪೈಪೋಟಿ ಮಾಡ್ತಿದ್ದಾರೆ ಅಥವಾ ಯಾಕೆ ನಾನು ಅವ್ರ ಜೊತೆ ಹೋಲಿಸ್ತಿದ್ದೀನಿ ಅಂತ ಗೊತ್ತಾಗುತ್ತೆ. ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಜನಿವಾರದ ವಿವಾದ ಆಯ್ತು. ಆಗ ಯದುವೀರ್ ಒಡೆಯರ್ ಹೇಳಿದ್ರು, ಸರ್ಕಾರ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಿದೆ ಅಂತ. ಹಿಂದೂಗಳನ್ನ ಟಾರ್ಗೆಟ್ ಮಾಡಲಿಕ್ಕೆ ಸರ್ಕಾರವೇ ಕುಮ್ಮಕ್ಕು ಕೊಡ್ತಿದೆ ಅಂತ ಹೇಳಿದ್ರು. ನಾನು ಬ್ರಾಹ್ಮಣರ ಪರ ನಿಲ್ತೀನಿ ಅಂತ ಹೇಳಿದ್ರು. ಯಾರು ಅವ್ರಿಗೆ ನೀವು ಯಾರ ಪರ ನಿಲ್ತೀರಿ ಅಂತ ಕೇಳಿದ್ದವರು? ನೀವು ಬ್ರಾಹ್ಮಣರ ವಿರೋಧಿಗಳು ಅಂತ ಯಾರಾದ್ರೂ ಹೇಳಿದ್ರ? ಅವ್ರ ಪರ ನಿಲ್ಬೇಡಿ ಅಂತ ಹೇಳಿದ್ರ? ಇವರು ಓಪನ್ ಆಗಿ ನಾನು ಬ್ರಾಹ್ಮಣರ ಪರ ನಿಲ್ತೀನಿ, ಸರ್ಕಾರ ಹಿಂದೂಗಳ ವಿರುದ್ಧ ಪಿತೂರಿ ನಡೆಸ್ತಿದೆ, ಟಾರ್ಗೆಟ್ ಮಾಡ್ತಿದೆ ಅಂತೆಲ್ಲ ಮಾತಾಡ್ತಾರೆ. ಅಂದ್ರೆ ಇದು ಯಾವ ಟೋನ್ ಆಕ್ಚುಲಿ? ತೇಜಸ್ವಿ ಸೂರ್ಯ ಅವರ ಟೋನ್ ಅಲ್ವಾ? ತೇಜಸ್ವಿ ಸೂರ್ಯ ಮುಸಲ್ಮಾನರ ಬಗ್ಗೆ ಅವರು ಪಂಚರ್ ಹಾಕೋರು, ಎದೆ ಸೀಳಿದ್ರೆ ಎರಡಕ್ಷರ ಇಲ್ಲ ಅಂತೇಳಿ ಹೀಯಾಳ್ಸಿದ್ರು, ಮೂದಲಿಸಿದ್ರು.
ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಕಾಣಿಸ್ತಾ ಇದೆ ಈಗ? ಜನಿವಾರ ವಿವಾದ ಆಯಿತು, ಖಂಡಿಸ್ಬೇಕು, ಓಕೆ. ಆದರೆ ಅದಕ್ಕೆ ಧರ್ಮವನ್ನು ತಳ್ಕಾಕೋದು, ಜಾತಿಯನ್ನು ತಳ್ಕಾಕೋದು. ಅರೆ ಯದುವೀರ್ ಒಡೆಯರ್ ಅವರೇ, ಆಯಿತು, ನಿಮ್ಮ ಕ್ಷೇತ್ರದಲ್ಲಿ ಎಲ್ಲೂ ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರ ಮೇಲೆ ದೌರ್ಜನ್ಯಗಳು ನಡೀತಾನೆ ಇಲ್ವಾ? ಅದು ನಿಮ್ಮ ಗಮನಕ್ಕೆ ಬಂದೇ ಇಲ್ವಾ? ನೀವ್ಯಾಕೆ ಯಾವಾಗಲಾದ್ರೂ ಒಂದ್ಸಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪರ ಇರ್ತೀನಿ ನಾನು, ಅವ್ರ ಪರ ನಿಲ್ತೀನಿ ಅಂತ ಹೇಳಿಲ್ಲ? ನೀವು ಬ್ರಾಹ್ಮಣರಲ್ಲ, ನಿಮಗೆ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇರ್ಬೋದು, ರಾಜ ಅನ್ನುವಂತಹ ಹಿರಿಮೆ ಇರ್ಬೋದು, ಆದರೆ ಯಾದವ ವಂಶಸ್ಥರು, ಹಾಗಾಗಿ ಅಂದರೆ ಹಿಂದುಳಿದ ವರ್ಗದವರು. ನೀವು ಎಂದಾದರೂ ನಾನು ಹಿಂದುಳಿದ ವರ್ಗ ಪರ ನಿಲ್ತೇನೆ ಅಂತ ಹೇಳಿದಿರಾ? ಹಿಂದುಳಿದ ವರ್ಗಗಳಿಗೆ ಏನೂ ಅನ್ಯಾಯ ಆಗ್ತಿಲ್ವಾ? ಅದ್ರ ಬಗ್ಗೆ ದನಿ ಎತ್ತಿದ್ದೀರಾ? ಮೊದಲು ನೀವು ರಾಜ ಆಗಿದ್ದಾಗ ಬಿಡಿ, ಅಟ್ಲೀಸ್ಟ್ ಈಗ ಸಂಸದರಾದ್ಮೇಲೆ ಮಾತಾಡಿದಿರ ಅದ್ರ ಬಗ್ಗೆ. ಜಾತಿ ಗಣತಿ ಬಗ್ಗೆ ಏನೇ ಆಗಲಿ ನೀವು ನಿಖರವಾಗಿ ಮಾತಾಡಿದ್ರ? ಅಲ್ಲಿ ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದವರು ಅಥವಾ ದಮನಿತರು, ಶೋಷಿತರು, ಇವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಒಂದು ಮಾತಾಡಿದ್ರ? ಬ್ರಾಹ್ಮಣರ ಪರ ನಿಲ್ತೀನಿ ಅಂತ ಮಾತ್ರ ಹೇಳ್ತೀರಿ. ಇದು ನಿಮ್ಮ ಇಬ್ಬಗೆಯ ಧೋರಣೆ ಅಲ್ವಾ? ನಾನು ಆಗ್ಲೇ ಹೇಳ್ದಂಗೆ ತೇಜಸ್ವಿ ಸೂರ್ಯ ಅವರ ಟೋನ್ ಅಲ್ವಾ ನಿಮ್ದು? ತೇಜಸ್ವಿ ಸೂರ್ಯ ಅವ್ರ ಬಗ್ಗೆ ಅವರ ಹೀಗೆ ಎಲ್ಲವನ್ನೂ ಕೋಮು ಸಾಮರಸ್ಯವನ್ನ ಕದಡಿ ಕೋಮು ಸಂಘರ್ಷವನ್ನ ಸೃಷ್ಟಿ ಮಾಡುವಂತಹ ತೇಜಸ್ವಿ ಸೂರ್ಯ ಅವರ ನಡೆಗಳ ಬಗ್ಗೆ, ಯಾಕೆಂದ್ರೆ ಅವರು ಅಷ್ಟು ಬಾಲಿಶವಾಗಿ ನಡ್ಕೊಳ್ತಿರ್ತಾರೆ, ಆ ಕಾರಣಕ್ಕೋಸ್ಕರ ಏನಂತಾರೆ, ಅವ್ರನ್ನ ಚೈಲ್ಡ್ ಅಂತ ಕರಿತಿರ್ತಾರೆ. ನೀವು ಕೂಡ ಅದೇ ರೀತಿನಲ್ಲಿ ಆಗ್ತಿದ್ರಲ್ಲ. ಮೈಸೂರು ರಾಜವಂಶಸ್ಥರ ಬಗ್ಗೆ, ರಾಜರುಗಳ ಬಗ್ಗೆ, ಅವರ ಕೊಟ್ಟಂತಹ ಕೊಡುಗೆಗಳ ಬಗ್ಗೆ ಜನರಲ್ಲಿ ಅಪಾರವಾದಂತಹ ಅಭಿಮಾನ, ಗೌರವ, ಪ್ರೀತಿ ಇದೆ, ಪೂಜ್ಯನೀಯ ಭಾವನೆ ಇದೆ. ಅದೇ ಕಾರಣಕ್ಕೋಸ್ಕರ ನೀವು ಗೆದ್ದಿರೋದು. ಸೊ ಅಂಥ ರಾಜಕುಟುಂಬದಲ್ಲಿ ಹುಟ್ಟಿ ಅಂಥ ರಾಜಕುಟುಂಬದ ಪರಂಪರೆಯನ್ನ ಹೇಳಬೇಕಾದಂಥ ನೀವು ಚಿಲ್ಲರೆ ವಿಷಯಗಳಿಗೆ ತಲೆ ಹಾಕಿ, ಅದರಲ್ಲೂ ಕೋಮು ಸೌಹಾರ್ದತೆಯನ್ನ ಕದಡುವಂತಹ ನಿಮ್ಮ ರಾಜರು ಎಂತೆಂಥ ಕೋಮು ಸೌಹಾರ್ದ ಕಾಪಾಡುವಂಥ ಕೆಲಸವನ್ನ ಮಾಡಿದರು. ಮಿರ್ಜಾ ಇಸ್ಮಾಯಿಲ್ ಅಂತವರನ್ನ ದಿವಾನರಾಗಿ ಇಟ್ಕೊಂಡು ಕೆಲಸವನ್ನ ಮಾಡಿದ್ರು, ನಾಡನ್ನ ಕಟ್ಟಿದ್ರು. ಆದ್ರೆ ನೀವು ಹಿಂದುತ್ವದ ಪರ ಮಾತಾಡ್ತಿದ್ದೀರಿ. ದೇವರು, ಧರ್ಮ ನಿಮ್ಮ ವೈಯಕ್ತಿಕ, ನಿಮ್ಮ ಮನೇಲಿ ಪೂಜೆ ಮಾಡಿ ಏನಾದರೂ ಮಾಡಿ. ಆದರೆ BJP ಮತ್ತು RSS ಟೋನಲ್ಲಿ, ತೇಜಸ್ವಿ ಸೂರ್ಯದಂಥವರ ಟೋನಲ್ಲಿ ಅಥವಾ ಫ್ರಿಂಜ್ ಎಲಿಮೆಂಟ್ಗಳ ಟೋನಲ್ಲಿ ನೀವು ಮಾತನಾಡ್ತಾ ಬಹಳ ಕುಬ್ಜರಾಗಿ ಕಾಣಿಸ್ತಿರ್ತೀರಿ ಯದುವೀರ್ ಒಡೆಯರ್ ಅವರೇ. ಅದಕ್ಕೋಸ್ಕರ ನಿಮ್ಗೆ ಹೇಳಿದ್ದು. ಅದಕ್ಕೋಸ್ಕರನೇ ನಿಮ್ಮನ್ನ ನೀವು ತೇಜಸ್ವಿ ಸೂರ್ಯ ಅವರಿಗೆ ಪೈಪೋಟಿ ನೀಡ್ತಿದ್ದೀರಾ, ತೇಜಸ್ವಿ ಸೂರ್ಯ ಆಗ್ಲಿಕ್ಕೆ ಹೊರಟಿದ್ದೀರಾ ಅನ್ನೋ ರೀತಿಯಲ್ಲಿ ನಾನು ಹೇಳಿದ್ದು.
Yaduveer Wadiyar first time ಏನೋ MP ಆಗಿದ್ದಾರೆ. ಇನ್ನೂ ಭಾಳ ಬೆಳಿಬೇಕು ರಾಜಕಾರಣದಲ್ಲಿ. ನಾನು ಆಗಲೇ ಹೇಳ್ದಂಗೆ ಮೈಸೂರು ರಾಜಮನೆತನಕ್ಕೆ ಒಂದು ಇತಿಹಾಸ ಇದೆ, ಘನತೆ ಇದೆ. ಅದನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ನಿಮ್ಮ ಅಭಿಪ್ರಾಯವನ್ನು ಕೇಳ್ತೀನಿ. ದಯವಿಟ್ಟು ನಿಮ್ಮ ಅಭಿಪ್ರಾಯ ಏನು ಅಂತ ಶೇರ್ ಮಾಡಿ. ಜೊತೆಗೆ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.